ಆರೋಗ್ಯ ಸಚಿವರು ನೋಡಲೇಬೇಕಾದಂತ ಸ್ಟೋರಿ ಇದು. ವಿಜಯನಗರ ಆರೋಗ್ಯ ಇಲಾಖೆಯಲ್ಲಿ ನಕಲಿ ವೈದ್ಯರಿದ್ದಾರೆ. ನಕಲಿ ವೈದ್ಯರು ಅಮಾಯಕರ ಪ್ರಾಣದ ಜೊತೆಗೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಚಿಕಿತ್ಸೆಯಿಂದ ಯುವಕ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ Khanahosalli ಯಲ್ಲಿ ನಡೆದಿರುವಂತಹ ಘಟನೆ ಇದು. ನಕಲಿ ವೈದ್ಯನಿಂದ ಇಪ್ಪತ್ತೆರಡು ವರ್ಷದ ಸಿದ್ದೇಶನಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗಿರುತ್ತೆ. ಆದ್ರೆ ಆ ಯುವಕ ಈಗ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ನಕಲಿ ಡಾಕ್ಟರ್ ಹಾವಳಿಗೆ ಡಿಎಚ್ಒ ಇನ್ನೂ ಕೂಡ ಕಡಿವಾಣವನ್ನ ಹಾಕಿಲ್ಲ. ಹಾಗಾದ್ರೆ ಡಿಎಚ್ಒ ಏನ್ ಮಾಡ್ತಾ ಇದ್ದಾರೆ? ನಕಲಿ ವೈದ್ಯ ಶರಣಪ್ಪ ನೀಡಿದಂತ ಚಿಕಿತ್ಸೆಯಿಂದ ಸದ್ಯ ಯುವಕನ ಸ್ಥಿತಿ ಚಿಂತಾಜನಕವಾಗಿದೆ. ಜ್ವರ ಅಂತ ಹೇಳಿ ಆರ್ ಎಂ ಪಿ ಡಾಕ್ಟರ್ ಬಳಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ದ ಯುವಕ ಸಿದ್ದೇಶ್ ಎಂಬಾತ. ಆದ್ರೆ ಆ ನಕಲಿ ಡಾಕ್ಟರ್ ಓವರ್ ಡೋಸ್ ಇಂಜೆಕ್ಷನ್ ಅನ್ನ ನೀಡಿರ್ತಕ್ಕಂಥ ಪರಿಣಾಮ ಈತನ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿದೆ. ನಂತರ ಜಗಳೂರು ಆಸ್ಪತ್ರೆಗೆ ಯುವಕನನ್ನ ಕುಟುಂಬಸ್ಥರು ಕರೆದೊಯ್ತಾರೆ. ಜಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಯುವಕನ ಸ್ಥಿತಿಯನ್ನ ಕಂಡು ಮಣಿಪಾಲ್ಗೆ ರೆಫರ್ ಮಾಡಲಾಗುತ್ತೆ. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಒಂದು ಕಡೆ ನಕಲಿ ವೈದ್ಯ ಏನಿದ್ದಾನೆ ಆತನ ಕ್ಯಾಬಿನ್ ಅದು, ಇನ್ನೊಂದು ಎರಡನೆಯ ಫೋಟೋದಲ್ಲಿ ನೀವು ನೋಡ್ತಾ ಇರಬಹುದು ಆತನ ಸ್ಥಿತಿ ಚಿಂತಾಜನಕವಾಗಿದೆ. ಚಿಕಿತ್ಸೆಯನ್ನ ಪಡೆದುಕೊಂಡ ನಂತರದಲ್ಲಿ ಅಂದ್ರೆ ಜಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಯುವಕನ ಸ್ಥಿತಿಯನ್ನ ಕಂಡು ಆತನನ್ನ ಮಣಿಪಾಲ್ ಹಾಸ್ಪಿಟಲ್ಗೆ ರೆಫರ್ ಮಾಡಲಾಗುತ್ತೆ.
ಇದು ಮಾಡ್ಕೊಂಡಿರೋದು ಕಂಡು ಬಂದಿದೆ.
ಯಾರು ಸರ್ ಅವ್ರು? ಯಾರು ಸರ್?
ನಾಗಪ್ಪ ಚೌಧರಿ.
ಉಮೇಶ್ ನಾಗಪ್ಪ.
ಮಂಗಳೂರು ಸಮುದಾಯ ಆರೋಗ್ಯ ಕೇಂದ್ರ ಸರ್ ಅದು.
ಯಾವ್ದಲ್ಲ ಅಲ್ಲ, ಸುಧಾಕರ್ ಮಂಗಳೂರು.
ಕೊಪ್ಪಳಂದು ಸುಧಾಕರ್.
ಅಲ್ಲ ಸರ್, ಪೂರ್ತಿ ಹೆಸರು ಹೆಸರು ಮಂಗಳೂರು ಸಮುದಾಯ. ಉಮೇಶ್ ಚೌಧರಿ.
ಉಮೇಶ್ ಚೌಧರಿ ಹಂಡ್ರೆಡ್ ಬೆಡ್ನಲ್ಲಿ ಇದ್ದ, ಇಲ್ಲಿಂದ ಅವರಿಗೆ ಇದು ಮಾಡ್ಕೊಂಡು ಹೋಗಿದ್ದಾರೆ.
ನಕಲಿ ವೈದ್ಯರಿಂದ ಯುವಕ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾನೆ. ಸದ್ಯ ಆ ಯುವಕನ ಕುಟುಂಬಸ್ಥರ ಜೊತೆಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಮಾತುಕತೆಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಆರೋಗ್ಯ ಸಚಿವರು ನೋಡಲೇಬೇಕಾದಂಥ ಸ್ಟೋರಿ. ನಕಲಿ ವೈದ್ಯರ ಹಾವಳಿ ಬಗ್ಗೆ ಈಗ ಆಲ್ರೆಡಿ Zee Kannada News ವಿಸ್ತೃತ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಆರೋಗ್ಯ ಇಲಾಖೆ ಕಣ್ಮುಚ್ಚಿ ಕುಳಿತಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಉದ್ಭವ ಆಗಿರ್ತಕ್ಕಂಥದ್ದು. ನಾವಿವತ್ತು ವಿಜಯನಗರ ಜಿಲ್ಲೆ KudligiTaluka Khanahosalli ಗ್ರಾಮದಲ್ಲಿದ್ದೀವಿ. ಮಹದೇವಪ್ಪ ಅಂತಕ್ಕಂಥ ಆ ಏನು ಒಬ್ಬ ವ್ಯಕ್ತಿ ಇದ್ದಾರೆ, ಅವರ ಸುಪುತ್ರರಾದಂತ ಸಿದ್ದೇಶ್ ಅವರು ನಕಲಿ ವೈದ್ಯರಾದಂತ ಶರಣಪ್ಪ ಅವ್ರ ಬಳಿ ಆ ಚಿಕಿತ್ಸೆಗೆಂದು ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಚಿಕಿತ್ಸೆ ಕೊಡ್ತಕ್ಕಂತ ವೇಳೆಯಲ್ಲಿ ಓವರ್ ಡೋಸ್ ಇಂಜೆಕ್ಷನ್ ಕೊಟ್ಟಿರೋ ಪರಿಣಾಮವಾಗಿ ಈಗ ಆ ವ್ಯಕ್ತಿ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಆ ಸಿದ್ದೇಶ್ ಏನಿದ್ದಾರೆ ಅವರು ಆ ದಿನಂಪ್ರತಿ ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಅನಾರೋಗ್ಯದ ಸಂದರ್ಭದಲ್ಲಿ ಒಂದಿಷ್ಟು ಆರೋಗ್ಯದಲ್ಲಿ ಏರುಪೇರಾದಾಗ ಅವರು ಆ Khanahosalli ಯ ಶರಣಪ್ಪ ಅಂತಕ್ಕಂಥ ಒಬ್ಬ ಆರ್ ಎಂ ಪಿ ಡಾಕ್ಟರ್ ಹತ್ರ ಚಿಕಿತ್ಸೆಗೆಂದು ಹೋಗಿರ್ತಾರೆ. ಆಗ ಆರ್ ಎಂ ಪಿ ಡಾಕ್ಟರ್ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ M B B S doctor ಇದ್ದಾಗೆ ಅವ್ರ ಹತ್ರ ಎಲ್ಲರೂ ಕೂಡ ಸಹಜವಾಗಿ ಅವ್ರ ಹತ್ರನೇ ತೋರಿಸ್ಕೊಳ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಒಂದು ರೂಢಿ. ಇಂಥ ಸಂದರ್ಭದಲ್ಲಿ ಆ ಶರಣಪ್ಪ ಅಂತಕ್ಕಂಥ ಒಬ್ಬ ಆರ್ ಎಂ ಪಿ ಡಾಕ್ಟ್ರು ಸಿದ್ದೇಶ್ ಅಂತಕ್ಕಂಥ ಈ ಯುವಕನಿಗೆ ನಿಜಕ್ಕೂ ಕೂಡ ಇದು ಒಂಥರ ಕಣ್ಣೀರ ಕತೆ ಅಂತಾನೆ ಹೇಳ್ಬೋದು. ಆ ವ್ಯಕ್ತಿ ಈಗ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ನಡೆಸ್ತಕ್ಕಂಥ ಒಂದು ದೃಶ್ಯವನ್ನು ಕೂಡ ನೇರವಾಗಿ ನಾವು ತೋರಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಆ ಏನು ಆತನಿಗೆ ಆರೋಗ್ಯದಲ್ಲಿ ವ್ಯತ್ಯಯ ಕೂಡ ಆಗುತ್ತೆ. ನಂತರ ಆತನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಅಲ್ಲಿಯ ವೈದ್ಯರು ಕೂಡ ಈತನ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿರೋದ್ರಿಂದ ಆ ಏನು ಆರ್ ಎಂ ಪಿ ಡಾಕ್ಟರ್ ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ಇಂದ ಓವರ್ಡೋಸ್ ಓವರ್ಡೋಸ್ ಆಗಿ ಈ ರೀತಿಯಾದಂತ ವ್ಯತ್ಯಯ ಉಂಟಾಗಿದೆ ಆರೋಗ್ಯದಲ್ಲಿ, ನಿಮ್ಮ ಏನ್ ಮಗ ಇದ್ದಾನೆ ಆತ ಹುಷಾರಾಗ್ತಾನೆ ಅಂತಕ್ಕಂಥ ಹೇಳಿ ಕಳ್ಸಿರ್ತಕ್ಕಂಥದ್ದು. ಈಗ ನೋಡ್ಬೋದು, ಲೈವ್ ಆಗಿ ದೃಶ್ಯಾವಳಿಯನ್ನು ಕೂಡ ತೋರಿಸ್ತಾ ಇದೀವಿ. ಆತನಿಗೆ ಏನ್ ಗಂಟಲ್ಗೂ ಕೂಡ ಒಂದಿಷ್ಟು ಇಂಜೆಕ್ಷನ್ ಅನ್ನ ಕೊಟ್ಟಿರ್ತಕ್ಕಂಥದ್ದು, ಸೂಜಿಯನ್ನ ಚುಚ್ಚಿದ್ದಾರೆ. ಇನ್ನೊಂದ್ ಕಡೆ ಉಸಿರಾಡೋದಕ್ಕೂ ಕೂಡ ಕಷ್ಟವನ್ನ ಪಡ್ತಾ ಇದ್ದಾನೆ. ನಿಜಕ್ಕೂ ಕೂಡ ಇದು ಆ ಆರೋಗ್ಯ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ. ನಾವೀಗ ಅವರ ಸಿದ್ದೇಶ್ ಅವರ ತಾಯಿ ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗೋಣ. ಅಮ್ಮ, ಇದು ಯಾವಾಗ ಈ ಘಟನೆ ಆಗುತ್ತೆ? ಯಾವಾಗ ಹೇಗಾಯ್ತು ಈ ಘಟನೆ?
ಇಲ್ಲೇ ಈ ಜ್ವರ ಬಂದವಂತ ಕರ್ಕೊಂಡೋಗಿದ್ವಿ ಸರ್.
ಓಕೆ, ಹಾ, ಎಷ್ಟು ದಿನಗಳಿಂದ ಆಗಿದ್ದು?
ಹ್ಞೂ ಸರ್. ಇದು ಅಲ್ಲೇ ಒಂದು ಒಂದು ತಿಂಗಳ ಮೇಲೆ ಹತ್ತು ದಿವಸ ಆತು ಸರ್ ಹೋಗಿದ್ವಿ ನಾ. ಹಾಂ ಹ್ಞೂ ಹ್ಞೂ ಸರ್, ಒಂದು ತಿಂಗಳ ಮೇಲೆ ಹತ್ತು ದಿವಸ.
ಒಂದ್ ತಿಂಗಳಾಯ್ತಾ?
ಫಸ್ಟಿಗೆ ಜ್ವರ ಬಂದಾಗ ಸ್ಟಾರ್ಟಿಂಗ್ ಅವ್ರ ತಕ ಹೋಗಿದ್ವಿ sir.
R M P doctor ಏನ್ ಹೇಳಿದ್ರು ಡಾಕ್ಟರ್ ಅವಾಗ?
ಹ್ಞೂ ಸರ್. ಅವರು ಬಿಳಿ ರಕ್ತ ಕಮ್ಮಿ ಐತಿ, ಎಲ್ಲೇನು ಹೋಗ್ರಂತ ಹೇಳಲ್ಲ ಸರ್ ಅವರು.
ಹಾ
ಇಲ್ಲೇ ಆರಾಮಾಕತ್ತಂತ ಹೇಳಿದ್ರು ಸರ್.
ಹಾ
ಹೇಳಿದ್ರು, ನಾವು ಅದಕ್ಕೆ ಇಲ್ಲೇ ಆರಾಮಾಕತಿ, ನಮ್ಮ ಮಕ್ಳೇನು ಏನು ಇಂಥಕ್ಕೆ ದೊಡ್ಡದು ಇದು ಬರಲ್ಲ ಅಂತ ನಾವು ಇಲ್ಲೇ ಅವ್ರು ಹೇಳ್ದಂಗೆ ನಾವು ಇಲ್ಲೇ ಇದ್ವಿ ಸರ್.
ಹ್ಮ್
ರಾತ್ರಿ ನನ್ನ ಮಗ ಹನ್ನೆರಡು ಗಂಟೆಗೆ ಹೆಚ್ಚು ಕಮ್ಮಿ ಆಗ್ಬಿಡ್ತು ಸರ್.
ಓಕೆ. ಆಮೇಲೆ ಅಮ್ಮ, ಇದು ಹೆಚ್ಚು ಕಡಿಮೆ ಆದ್ಮೇಲೆ ಎಲ್ಲಿ ಕರ್ಕೊಂಡು ಹೋದ್ರಿ ನೀವು?
ಹ್ಞೂ ಸರ್. ಹ್ಞೂ ಹ್ಞೂ ಮತ್ತೆ ಇದು ಆಂಬುಲೆನ್ಸ್ ಮಾಡ್ಕೊಂಡು ಜಗಳೂರಿಗೆ ಹೋದ್ವಿ ಸರ್.
ಜಗಳೂರು ಮಣಿಪಾಲ್ ಆಸ್ಪತ್ರೆ,
ಹ್ಞೂ ಸರ್. ಹ್ಞೂ, ಇಲ್ಲ ಸರ್, ಫಸ್ಟ್ ಜಗಳೂರಿಗೆ ಹೋದ್ವಿ ಸರ್.
ಜಗಳೂರು, ದಾವಣಗೆರೆ.
ಹ್ಞೂ, ಅಲ್ಲಿ ಇಲ್ಲಿ ಆಗಲ್ಲ, ಇಲ್ಲಿ ಏನು ವ್ಯವಸ್ಥೆ ಇಲ್ಲ, ದಾವಣಗೆರೆಗೆ ಹೋಗ್ರಂದ್ರು ಸರ್. ಅಲ್ಲಿ ದಾವಣಗೆರೆಗೆ ಹೋದ್ವಿ ಸರ್.
ಹಾ ಹಾ ನಂತರ
ಅಲ್ಲಿ ದಾವಣಗೆರೆಗೆ ಹತ್ತು ದಿವಸ ಇದ್ವಿ ಸರ್. ಮತ್ತೆ ಮಣಿಪಾಲ್ಗೆ ಹೋದ್ವಿ ಸರ್.
ಹ್ಮ್ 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 ಅಲ್ಲಿ ಡಾಕ್ಟರ್ ಏನ್ ಹೇಳಿದ್ರಮ್ಮ?
ದಾವಣಗೆ ಸರ್ ಡಾಕ್ಟ್ರಲ್ಲಿ ದಾವಣಗೆರೆಗೆ ಏನು ಹೇಳಲ್ಲ ಸರ್. ಹತ್ತು ದಿನ ಇದ್ವಿ ಅಂದ್ರೆ ಇಂಥದ್ದಂತ ಏನು ಹೇಳಲ್ಲ ಸರ್. ನನ್ನ ಮಗ ಬರೀ ಕಣ್ಣು ಅಷ್ಟೇ ಬಿಡ್ತದೆ ಸರ್.
ಹ್ಮ್ ಹ್ಮ್
ಕಾಲೆಲ್ಲ ಇದು ಮಾಡಿದ್ರು.
ಅದಕ್ಕೆ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಇದಕ್ಕೆ ಮಣಿಪಾಲ್ಗೆ ಹೋದ್ವಿ ಸರ್.
ಓಕೆ, ಮಣಿಪಾಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಮತ್ತೆ ಕರ್ಕೊಂಬಂದ್ರ ಇಲ್ಲಿಗೆ?
ಅಲ್ಲಿ ಹ್ಞೂ ಸರ್, ಹ್ಞೂ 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 ಸರ್, ನಿನ್ನೆ ಬಂದಿದ್ದ ಇನ್ನು.
ಸರಿ, ಅಲ್ಲಿ ಡಾಕ್ಟರ್ ಮಣಿಪಾಲ್ ಡಾಕ್ಟರ್ ಏನ್ ಹೇಳಿದ್ರು?
ಆರಾಮಾಕನಮ್ಮ, ಇದು ಏನು ಇದು ಅವ್ನಿಗೇನು ಕಾಯಿಲೆ ಯಾತದಿಲ್ಲ, ಎಲ್ಲ ನಾರ್ಮಲ್ ಬಂದದ ಸರ್, ಎಲ್ಲ ಮಾಡಿರ್ತೇವಲ್ಲ.
ಹ್ಮ್ ಈಗ R M P doctor injection ಕೊಟ್ಟಿರೋದಕ್ಕೆ ಹಿಂಗಾಗಿದೆನಾ?
ಇದು virus. ಹ್ಞೂ ಸರ್, ಹ್ಞೂ ಸರ್, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾರ ಸರ್ ಅಲ್ಲಿ.
ಎಷ್ಟು ಎಷ್ಟು ಖರ್ಚಾಗಿದೆ ಅಮ್ಮ?
ಈಗ ಎಷ್ಟು ಖರ್ಚಾಗೈತೆ ನಮ್ಮ ಮನೆ.
ಒಂಬ ಒಂಬತ್ತು ಲಕ್ಷ ಆಯ್ತು ಸರ್.
ಎಷ್ಟು ಖರ್ಚಾಗಿದೆ? ಒಂಬತ್ತು ಲಕ್ಷ ಖರ್ಚಾಗಿದೆ. ಓಕೆ ಓಕೆ ಇದು ನೋಡಿ, ಇದು ನಾವು ಏನ್ ತೋರಿಸಿರ್ತಕ್ಕಂಥ ಸುದ್ದಿ ಏನಿದೆ, ಇದು ಆರೋಗ್ಯ ಸಚಿವರು ನಿಜಕ್ಕೂ ಕೂಡ ನೋಡ್ಲೇಬೇಕು. ಮತ್ತೆ ಆ ಆರ್ ಎಂ ಪಿ ಡಾಕ್ಟರ್ ಏನಿದ್ದಾನೆ ಶರಣಪ್ಪ ಅಂತಕ್ಕಂಥ ವ್ಯಕ್ತಿ ಮೇಲೆ ಆ ನಿಜಕ್ಕೂ ಕೂಡ ಕಠಿಣ ಕ್ರಮ ಆಗ್ಬೇಕು. ಮತ್ತೆ ಈ ಏನು ಪಾಪ ತಾಯಿ ಇದ್ದಾರೆ, ಇವ್ರ ತಂದೆ ಕೂಡ ಇದ್ದಾರೆ ಮಾದೇವಪ್ಪನವರು, ಈ ಈತನ ಒಂದು ಚಿಕಿತ್ಸೆಗೆ ಸುಮಾರು ಒಂಬತ್ತು ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿದ್ದಾರೆ. ಹಾಗಾಗಿ ನಮಗೆ ಚಿಕಿತ್ಸಾ ವೆಚ್ಚವನ್ನ ಆ ಆರ್ ಎಂ ಪಿ ಡಾಕ್ಟರ್ ಭರಿಸ್ಕೊಡ್ಬೇಕು, ಮತ್ತೆ ಆತನ ವಿರುದ್ಧ ಕಾನೂನು ರೀತಿಯ ಕ್ರಮ ಆಗಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆತ ಈ ಒಂದು ವೈದ್ಯ ವೃತ್ತಿಯಲ್ಲಿ ಅಂದ್ರೆ ಆರ್ ಎಂ ಪಿ ಡಾಕ್ಟರ್ ವೃತ್ತಿಯಲ್ಲಿ ಮುಂದುವರಿಬಾರದು, ಆತನ ಮೇಲೆ ಕಠಿಣ ಕ್ರಮಕ್ಕೆ ಮುಂದಾಗಬೇಕು ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಈ ಬಗ್ಗೆ ಎಚ್ಚೆತ್ತುಕೊಂಡು ಈತನ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಬೇಕು ಅನ್ನುವಂತಹ ಮಾತುಗಳನ್ನು ಕೂಡ ಈ ಒಂದು ಏನು ಅವರ ಅವರ ಒಂದು ಸಂಬಂಧಿಕರು ಮತ್ತು ಅವರ ತಂದೆ ತಾಯಿಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, zee news Kannada.